ಹಾಯ್, ಹಲೋ, ನಮಸ್ತೆ. Zee Kannada News ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ನಾವು ಎಂತೆಂಥ ಚಂಡಮಾರುತಗಳನ್ನು ನೋಡಿದೀವಿ, ಎಂತೆಂಥ ಚಂಡಮಾರುತಗಳ ಆರ್ಭಟಗಳನ್ನು ನೋಡಿದೀವಿ. ಬಟ್ ಇವತ್ತು ನಾವು ನಿಮಗೆ ಹೇಳೋದಕ್ಕೆ ಹೊರಟಿದೀವಲ್ಲ, ಈ ಮಾರುತದ ಬಗ್ಗೆ ಕೇಳಿದ್ರೆ ನಿಜಕ್ಕೂ ನಿಮ್ಗೊಂಥರ ಶಾಕ್ ಆಗುತ್ತೆ. ಯಾವ ಮಾರುತ ಅಂತ ನೀವು ಅನ್ಕೋಬಹುದು, ಬರೀ ಮಾರುತ, ಮಾರುತವೇ ಚಂಡಮಾರುತ ರೀತಿ ಬರುತ್ತೆ ಇಪ್ಪತ್ತೊಂದಕ್ಕೆ. ಎಸ್, ಬಹು ನಿರೀಕ್ಷೆಯ ಮಾರುತ ಸಿನಿಮಾ ಇದೇ ನವೆಂಬರ್ ಇಪ್ಪತ್ತೊಂದಕ್ಕೆ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ರಿಲೀಸ್ ಆಗಿರುವಂತಹ ಸಣ್ಣ ತುಣುಕುಗಳು ಆಗಿರ್ಬೋದು, ಜೊತೆಗೆ ಹಾಡಾಗಿರ್ಬೋದು, ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತಾ ಇದೆ. ಒಂದೊಳ್ಳೆಯ ಅದ್ಭುತ ಸಂದೇಶವನ್ನ ಕೊಡೋದಕ್ಕೆ ಮಾರುತ ಸಿನಿಮಾ ತಂಡ ರೆಡಿಯಾಗಿ ನಿಂತಿದೆ. ಸೊ ನನ್ನ ಜೊತೆ ಇವತ್ತು ಇಡೀ ಮಾರುತ ಚಿತ್ರತಂಡ ಇರುತ್ತೆ. ಮೊದಲಿಗೆ ನನ್ನ ಜೊತೆ ನಿರ್ಮಾಪಕರು, ಖ್ಯಾತ ನಿರ್ಮಾಪಕರು ಕೆ ಮಂಜು ಅವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ. ತುಂಬ ಚೆನ್ನಾಗಿದ್ದೀನಿ.
ನೀವು ಯಾವತ್ತೂ ತುಂಬ ಚೆನ್ನಾಗಿರ್ತೀರಾ ಸರ್, ಅಲ್ವಾ? ನಗ್ ನಗ್ತಾ ಖುಷಿ ಖುಷಿಯಾಗಿರ್ತೀರಾ, ಪಕ್ಕದಲ್ಲಿದ್ದವ್ರನ್ನೂ ನಗಿಸ್ಕೊಂಡು ಹ್ಯಾಪಿಯಾಗಿರೋದಕ್ಕೆ ಇಷ್ಟಪಡ್ತೀರಾ
ಹೌದು, ಯಾವ ನಗ್ತಾ ಇರ್ಬೇಕು ಜೀವನದಲ್ಲಿ, ಇನ್ನೇನಿದೆ ಏನು ತೊಗೊಂಡ ನಗ್ತಾ.
ಅಲ್ವಾ ಸರ್? ಬಹು ನಿರೀಕ್ಷೆಯ ಮಾರುತ ಟೈಟಲ್ಲೇ ಒಂಥರ ಕೇಳೋದಕ್ಕೆ ಹುಮ್ಮಸ್ ಅನ್ಸುತ್ತೆ ಸರ್, ಉತ್ಸಾಹ ಅನ್ಸುತ್ತೆ. ಒಳ್ಳೆಯ ಸಂದೇಶ ಇರುವಂಥ ಸಿನಿಮಾ, ಬಹು ತಾರಾಬಣಗ ಇರುವಂಥ ತಾರಾ ಗಣ ಇರುವಂಥ ಒಂದು ಸಿನಿಮಾ ಇಪ್ಪತ್ತೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮ ನಿರ್ಮಾಪಕ ನಿರ್ಮಾಪಕದಲ್ಲಿ ಬಂದಿರೋದು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಮಾರುತ ಮಾರುತ ಅನ್ನೋ ಒಂದು ಶಕ್ತಿ. ಮಾರುತ ಅಂದರೆ ಒಂದು ಒಂದು ಆಂಜನೇಯ ಸ್ವಾಮಿ, ಒಂದು ಶಕ್ತಿ.
ಹ್ಮ್
ಇದು ಕಥೆನೇ ಒಂದು ಶಕ್ತಿ. ಈ ಕತೆ ನಿಜವಾಗಲೂ ನನಗೆ ನಮ್ಮ ನಿರ್ದೇಶಕರ ಎಸ್ ನಾರಾಯಣವ್ರ ಕತೆ ಹೇಳಿದಾಗ ಲೈನ್ ಹೇಳಿದ್ರು, ಸರ್ ಇವತ್ತಿನ ದಿನ ಜನ್ರೇಷನಲ್ಲಿ ಏನಾಗ್ತಾಯಿದೆ, ಯೂತ್ ಯಾವ ರೀತಿ ಆಗ್ತಾದೆ, ತಂದೆ ತಾಯಿ ಸಫರ್ ಮಾಡ್ತಾರೆ, ನಿಮ್ಮ ಮಗ ಮಾಡೋದು ಚೆನ್ನಾಗಿರುತ್ತೆ, ಅದ್ರ ಜೊತೆಗೆ ವಿಜಿ ಒಂದು ಆಫೀಸ್ ಒಂದು ಒಂದು ಕ್ಯಾರೆಕ್ಟರ್ ಬರ್ತದೆ, ಅದು ಪವರ್ಫುಲ್ಲು, ಇನ್ನೊಂದು ಹೀರೋ ಮಾಡಿದ್ರೆ ಹಿಂಗಿರ್ತದೆ ಅಂದಾಗ ಸರ್ ಯಾರು ಆಗ್ತದೆ ಅಂದಾಗ ವಿಜಿ ಹೆಚ್ಚು ಆಗ್ತದೆ, ಸರಿ ಮಾಡೋಣ.
ಹ್ಮ್ ಹ್ಮ್ ಹ್ಮ್
ವಿಜಯ್ ಕತೆ ಹೇಳ್ದೆ, ಖುಷಿ ಆಯಿತು, ಕತೆ ಕೇಳಿದ್ರು ಚೆನ್ನಾಗಿದೆ ಅನ್ನಿಸ್ತು. ಅಂದರೆ ಸಿನಿಮಾಗೆ ನಾರಾಯಣ ವಿಷಯದಲ್ಲಿ ಕತೆ ಹೇಳಿದಾಗ ಅವ್ರು ಏನು ಬೇಕು ಆ ಕ್ಯಾರೆಕ್ಟರ್ ಅಂಥವರೇ ಬೇಕು ಅಂತ ಹೇಳೋದು. ನಾನು ಹೇಳಿದೆ, ಸರ್ ಸ್ವಲ್ಪ ಆರ್ಟಿಸ್ಟ್ಗಳು ತುಂಬ ಜಾಸ್ತಿ ಇರಲಿಲ್ಲ ಸರ್, ಆ ಕತೆಗೆ ಹಂಗಿದ್ದೀನಿ, ಯಾಕೆಂದರೆ ತಂದೆ ತಾಯಿ ಫೀಲ್ ಆಗಬೇಕು, ಈ ಪಾತ್ರ ಇವರೇ ಮಾಡೋದು ಚಂದ.
ಹ್ಮ್
ಇವಾಗ ಒಬ್ಬ ಖಡಕ್ಕಾಗಿ ಒಬ್ಬ ಮೆಸೇಜ್ ಕೊಡೋ ಹೇಳೋ ಅಂಥದ್ದು ಯಾರಾಗಬೇಕು, ವಿಜಿನಿ ಚಂದ, ಲವ್ವರ್ಗೆ ಶ್ರೇಯಸ್ಸೇ ಚಂದ, ಈ ಥರ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡೋದು.
ಹ್ಮ್
ಸರಿ ನಾನು ಮಾಡೋಣ ಸರ್, ಯಾಕೆಂದರೆ ನಾನು ಇಂಡಸ್ಟ್ರೀಲಿ ಸುಮಾರು ಐವತ್ತು ಸಿನಿಮಾ ಮಾಡೋದ್ರಿಂದ ಎಲ್ಲ ನನಗೆ ತುಂಬ ಪ್ರೀತಿ ರಿಲೇಷನ್ಸ್ ಅದ್ಭುತವಾಗಿರ್ತದೆ. ಸರಿ ಸರ್ ಅಂದೆ. ಕತೆ ಆಯಿತು, ಕತೆ ಆದಾಗೆಲ್ಲ ಮಾಡ್ದೋ, ಅದ್ಭುತವಾಗಿ ಸಿನಿಮಾ ಮಾಡ್ದೋ. ನಾನು ನಾರಾಯಣವರು ಒಂದು ಅವ್ರದ್ದೆಲ್ಲ ಸಾಮಾನ್ಯ ಫಾರ್ಟಿ ಫೈವ್ ಡೇಸ್ ಮೇಲೆ ಸಾಮಾನ್ಯ ಫಿಫ್ಟಿ ಡೇಸ್, ಈ ಸಿಕ್ಸ್ಟಿ ಫೈವ್ ಡೇಸ್ ತೊಗೊಂಡ್ರು.
ಹ್ಮ್ ಹ್ಮ್
ಸರ್ ಇದು ಸ್ವಲ್ಪ ತುಂಬ ಲಾರ್ಜು, ಉತ್ತರ ಕರ್ನಾಟಕ ಹೋಗಬೇಕು, ಅಲ್ಲಿಂದ ಅದೆಲ್ಲ ಅಲ್ಲಿ ಕಂಪಲ್ಸರಿ ಅಲ್ಲಿ ಹೋದ್ರೆ ಚೆಂದ, ಚೀಟ್ ಮಾಡ್ತಾರೆ.
ಹ್ಮ್
ನಾನು ಹೇಳಿಲ್ಲ ಓಕೆ.
ಮಂಗಳೂರು ಹತ್ರ ಹೋದರು ಶೂಟಿಂಗ್ ಮಾಡೋದು, ಚಿಕ್ಕಮಗಳೂರು ಮಾಡೋರು ಓಕೆ, ಉತ್ತರ ಕನ್ನಡ ಮಾಡೋದು, ಅವ್ರಿಗೆ ಏನು ಬೇಕು ಸಕಲ ಸಂಪೂರ್ಣ ಸವಲತ್ತು ಕೊಟ್ಬಿಟ್ಟೆ. ಯಾಕೆಂದರೆ ಒಂದು ಸಿನಿಮಾ ಚೆನ್ನಾಗಿ ಮಾಡೋಕೆ ಹೋದ್ರೆ ಒಬ್ಬ ನಿರ್ದೇಶಕ ಕ್ರಿಯೇಟಿವ್ ಇರ್ತಾನೆ, ಅವರೇನೋ ಬರ್ಕೊಂಡಿರ್ತಾರೆ, ತಿಳ್ಕೊತಾರೆ.
ಹ್ಮ್
ಅದರಿಂದ ನಾನೇನು ಅಬ್ಜೆಕ್ಷನ್ ಮಾಡಿಲ್ಲ. ಅವ್ರು ಫ್ರೀಡಮ್ ಕೊಟ್ಟಾಗ ಅವ್ರು ಸಿನಿಮಾ ಮಾಡಿದ್ರು, ಖುಷಿ ಆಯಿತು. ಆಮೇಲೆ ಅವ್ರ ವಿಷಯದಲ್ಲಿ ನಾನು ಜಾಸ್ತಿ ತಲೆ ಹಾಕಲ್ಲ, ಯಾಕೆಂದರೆ ಅವರು ಪ್ರೊಡ್ಯೂಸರ್ ಡೈರೆಕ್ಟ್ರು. ಆಮೇಲೆ ಜನಗಳಿಗೆ ಏನು ಕೊಡಬೇಕು, ಕಂಟೆಂಟ್ ಏನು ಕೊಡಬೇಕು ಅವ್ರಿಗೆ ಗೊತ್ತಿದೆ ನಾರಾಯಣವ್ರಿಗೆ.
ಹ್ಮ್ ಹ್ಮ್
ನಾರಾಯಣವ್ರಂಥ ಅವರ ನಿರ್ದೇಶಕರಾದಾಗ ನಾನು ಜಾಸ್ತಿ ಇನ್ವಾಲ್ವ್ ಆಗೋದು ಚಂದ. ಮ್ಯೂಸಿಕ್ ಆಗ್ಬೋದು, ಫೈಟ್ ಆಗ್ಬೋದು, ಎಲ್ಲದರಲ್ಲೂ ಅವ್ರು ಇನ್ವಾಲ್ವ್ ಆಗಿ ಆಗಿ ಚೆನ್ನಾಗಿ ತೆಗಿತಾರೆ.
ಹ್ಮ್
ಯಾಕೆಂದರೆ ಅವ್ರು ಐವತ್ತು ಸಿನಿಮಾದಲ್ಲಿ ಮೂವತ್ತೈದು ನಲ್ವತ್ತು ಸಿನಿಮಾ ದೊಡ್ಡ ಯಶಸ್ಸು ಕೊಟ್ಟಂಥವ್ರು.
ಹ್ಮ್
ಒಂದು ವರ್ಷ ಸಿನಿಮಾ, ನೂರು ದಿನ ನೂರೈವತ್ತು ಸಿನಿಮಾ ಕೊಟ್ಟವ್ರನ್ನ ನಾವು ಜಾಸ್ತಿ ಕೇಳಿ ಚೆಂದಾಗಿರಲಿಲ್ಲ.
ಹ್ಮ್
ಆಮೇಲೆ ಇವತ್ತಿನ ಜನ ಟೆಕ್ನಿಕ್ ಟೆಕ್ನಿಕ್ ಆಗಿ ತಿಳ್ಕೊಂಡಿದ್ದಾರೆ.
ಹ್ಮ್
ಆ ವಿಷಯ ಸಿಕ್ಕಿದಾಗ ನಾನು ಡನ್ ಅಂದೆ.
ಹ್ಮ್
ನನ್ನ ಜೊತೇಲಿ ಪಾಪ ನಮ್ಮ ಸ್ನೇಹಿತರಾದ ರಮೇಶ್ ಯಾದವು, ನಮ್ಮ ಬಿ ಪಿ ತ್ಯಾಗರಾಜ್ ಅವರಿದ್ದರು, ರಮೇಶ್ ಯಾದವ್ ಸಹಾಯ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ದು, ಎಲ್ಲ ಒಟ್ಟಿಗೆ ಮಾಡ್ದು.
ಹ್ಮ್ ಹ್ಮ್
ಪಾಪ ಇವತ್ತು ತ್ಯಾಗವ್ರು ನಮ್ಮ ಬಿಟ್ಬಿಟ್ಟು ಅಗಲಿದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಒಂದು ಒಳ್ಳೆಯ ಸಿನಿಮಾ ಮಾಡಿದ್ವಿ. ಆಮೇಲೆ ಇದನ್ನು ಮೆಸೇಜ್ ಕೊಟ್ಟಿದ್ವಿ, ಪ್ರತಿಯೊಬ್ಬ ಯೂತು ತನ್ನ ಜೀವನದಲ್ಲಿ ತಾನು ಯಾವ ರೀತಿ ಇರಬೇಕು, ಯಾವ ರೀತಿ ಇದ್ದರೆ ಚೆಂದ, ನಿನ್ನ ಲಿಮಿಟ್. ಇವತ್ತು ನೀವು ಸಾಮಾನ್ಯ ನೋಡಿ, ಇವತ್ತು ಈ seventy five to eighty percent ಎಲ್ಲ ಲವ್ ಮಾಡ್ತಾರೆ, ಎಲ್ಲ ತಂದೆ ತಾಯಿಗೂ ಏನೂ ಒಂದು ಗೊತ್ತಿಲ್ಲ. ಇವತ್ತಿನ ಜನ್ರೇಷನ್ ಆಗ್ಬಿಟ್ಟಿದೆ. ಅದು ಯಾರ ಜೊತೆ ಮಾಡ್ತೀಯ, ಯಾವ ರೀತಿ ಇರ್ತೀಯ ಅನ್ನೋದು ಈಗ ಮೆಸೇಜು.
ಹ್ಮ್
ಇತ್ತೀಚೆಗಾದಂಥ ನಮ್ಮ ಬಾಲಿವುಡ್ ಸ್ಟಾರ್ ಒಂದು ಅಕ್ಷಯ್ ಕುಮಾರ್ ಸರ್ ಅವ್ರ ಮಗಳು ಈ ಥರ ಒಂದು ಇದಾಗಿತ್ತು, ಅವರು ಆ್ಯಕ್ಚುಲಿ ಸೇಫ್ ಆದರು.
ಅಕ್ಷಯ್ ಅಕ್ಷಯ್ ಕುಮಾರ್. ಹ್ಮ್ ಹ್ಮ್
ಆ ಥರ ಒಂದು ಒಳ್ಳೆ ಮೆಸೇಜ್ ಇರೋ ಸಿನಿಮಾ ಕೊಟ್ಟವ್ರೆ.
ಹ್ಮ್
ಇದರಲ್ಲಿ ತುಂಬ ಅದ್ಭುತವಾಗಿ ಸಿನಿಮಾ ಮಾಡಿದರೆ, ಒಳ್ಳೆ ಸಿನಿಮಾ ಮಾಡಿದ್ವಿ.
ಹ್ಮ್
ಪ್ರತಿಯೊಬ್ಬರಿಗೂ ಯೂತ್ ನೋಡಬೇಕು, ತಂದೆ ತಾಯಿ ನೋಡಬೇಕು. ಇದರಲ್ಲಿ ಮೆಸೇಜ್ ಇದಕ್ಕಿಂತ ಅಳವಡಿಸ್ಕೊಡ್ತಾರೆ.
ಹ್ಮ್
ಅಯ್ಯೋ ಮಕ್ಕಳು ಕಾಲೇಜಿಗೆ ಹೋಗೋರು ಕಾಲೇಜ್ ಆಟ ಇದ್ದಂಗೆ. ಆಮೇಲೆ ತಂದೆ ಇದರಲ್ಲಿ ಒಂದು ಸೀನ್ ಹೇಳ್ತಾನೆ, ಶರತ್ ಶಿವ ತಾಯಿ ತಾರ ಒಂದು ತಂದೆ ಒಂದು ಸೀನ್ ಹೇಳ್ತಾನೆ.
ಹ್ಮ್
ಆ ಸೀನಲ್ಲಿ ಎಂಥವ್ರು ಕಣ್ಣೀರು ಬಂದ್ಬಿಡ್ತದೆ.
ಹ್ಮ್ ಹ್ಮ್
ನಾನಂತೂ ನಿಜವಾಗ್ಲೂ ನನಗೊಂದು ಎರಡು ಮೂರು ಕಡೆ ಕಣ್ಣೀರು ಡ್ರಾಪ್ ಮಾಡ್ಬಿಡ್ತು.
ಹ್ಮ್
ಯಾಕೆಂದರೆ ನಮ್ಮ ಮನ್ಸಿಗೆ ನಾಟುತ್ತೆ.
ಹ್ಮ್
ಅವ್ರು ಹೇಳೋ ಆ ಸೀನ್ಗಳು ನನ್ನ ಮೈಂಡಲ್ಲಿ, ನನ್ನ ಮನಸ್ಸಿಗೆ, ನನ್ನ ಮಗಂಗೆ ನಾನು ಹೇಳೋ ಥರ ಇದೆ.
ಹ್ಮ್
ನಿಜವಾಗ್ಲೂ ನನ್ನ ಮಗ ಹೀರೋ ಆದ್ರೂ ಚಿಂತೆ ಇಲ್ಲ, ಆ ಪಾತ್ರಕ್ಕೆ ಅವನು ಅವ್ರು ಹೇಳಿದಾಗ ನನಗೆ ಮೈ ಜುಮ್ ಅಂತು, ಕರೆಕ್ಟ್ ಅಲ್ವಾ ಇದು, ಇದನ್ನು ಯಾವ ರೀತಿ ಅಳವಡಿಸ್ಕೊತೀವಿ ಇವತ್ತಿನ ಯೂತು, ನಾವಿರೋ ಗಂಟ ಮಕ್ಕಳಿಗೋಸ್ಕರ ಸಫರ್ ಮಾಡಿ ನಾವಿಲ್ದಿದ್ದೇನು ಅಂದಾಗ ಮೈ ಜುಮ್ ಅಂದ್ಬಿಡ್ತದೆ, ವೈಬ್ರೇಷನ್ ಒಂಥರ ನರನಡೆಯಲ್ಲಿ ನಿಂತ್ಕೊಂಡ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಡೈರೆಕ್ಟ್ರು, ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಸಿನಿಮಾ ಮಾಡಿದ್ವಿ. ಪ್ರೇಕ್ಷಕರಿಗೆ ಇದು ಮನ್ಸಿಗೆ ಹೋಗೋ ಸಿನಿಮಾ. ಒಳ್ಳೆ ಸಿನಿಮಾ ಕೊಟ್ಟಾಗ ಜನ ಕೈ ಹಿಡಿತಾರೆ. ಯಾಕೆಂದರೆ ನಾವು ಸುಮಾರು ಐವತ್ತು ಸಿನಿಮಾ ಮಾಡಿದ್ದೀವಿ, ಕೆಲವು ಸೋತಿದ್ದೀವಿ, ಕೆಲವು ಗೆದ್ದಿದ್ದೀವಿ, ಎಲ್ಲ ಮಾಡಿದ್ದೀವಿ.
ಹ್ಮ್ ಹೌದು.
ಆದರೆ ಈ ಸಿನಿಮಾ ಎಲ್ಲರ ಮನಸ್ಸಾಗ್ತದೆ.
ಹ್ಮ್
ವಿಜಯ್ ಅಂತೂ ಅದ್ಭುತವಾದ ಆ್ಯಕ್ಷನ್ನು, ಫೈಟು, ಆಮೇಲೆ ಮೆಸೇಜ್ ಕೊಡ್ತಾರೆ ವಿಜಯ್.
ಹ್ಮ್ ಹ್ಮ್
ಭೀಮಾ ಮತ್ತು ಸಲಗ ನಂತರ ವಿಜಯ್ ವಿಭಿನ್ನ ಬೇರೆ ಥರ.
ಹ್ಮ್ ಹ್ಮ್
ಅವರು ಅದನ್ನು ಬೇರೆ ಆಕೆ ಪಾತ್ರಗಳೇ ಬೇರೆ, ಅಲ್ಲಿ ಗಾಂಜಾ ಹುಡುಗರದ್ದು, ಇಲ್ಲಿ ಹುಡುಗರಿಗೆ ಮೆಸೇಜ್ ಕೊಡ್ತಾರೆ.
ಹ್ಮ್ Super.
What is the society, ಏನಿದೆ, ಈ ಥರ ಇರಬೇಕು ಅಂತ ಹೇಳ್ಬಿಟ್ಟು ಒಂದು society it's very good, totally pure Content oriented cinema.
ಹ್ಮ್ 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 hmm Super.
ಇವತ್ತು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬರ್ತಾರೆ ಕಷ್ಟ. ಇಂಥ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ನಾವು ಮಾಡಿದ್ವಿ.
ಹ್ಮ್ ಹ್ಮ್
ಸುಮಾರು ಜನ ಆ ಥರ ಇದೆ. ಅದರಲ್ಲಿ ಒಂದು ವಿಶೇಷ ಪಾತ್ರ ಒಂದು ನಮಗೆ ಒಂದು ಜೀವನದಲ್ಲಿ ಇವತ್ತು ಯೂತ್ ಯಾರೇ ನೋಡಿ, ಅವ್ರು ಯಾರೋ ನೀವೇನು ಕೇಳಿ, ಸಿನಿಮಾ ಸಿನಿಮಾದಲ್ಲಿ ಆಸೆ, ಸಿನಿಮಾ ಮಾಡಬೇಕು, ಸಿನಿಮಾ ನೋಡಬೇಕು, ಸಿನಿಮಾ ಡೈರೆಕ್ಟರ್ ಆಗಬೇಕು, ಆಕ್ಟರ್ ಆಗಬೇಕು, ಇದು ಕಂಪಲ್ಸರಿ ಪ್ರತಿ ನೂರಕ್ಕೆ ತೊಂಬತ್ತು ಜನದಲ್ಲಿ ಇದು ಇದ್ದೇ ಇರ್ತದೆ.
ಹ್ಮ್ ಹ್ಮ್
ಆ ಕಾನ್ಸೆಪ್ಟೇ ಹೀರೋ, ಆ ಕಾನ್ಸೆಪ್ಟ್ ಹೀರೋ.
ಸೂಪರ್.
ತಂದೆ ತಾಯಿ ಓದಬೇಕು ಅಂದರೆ ಇವ್ರ ಮೈಂಡಲ್ಲಿ ಇರ್ತದೆ, ಅವ್ರಿಗೇನು ಬರ್ತದೆ ಅದನ್ನ ಕೊಡಬೇಕು.
ಹ್ಮ್ ಹ್ಮ್
ಅದರಲ್ಲಿ ನಾನು ಅವ್ನು ರವಿಚಂದ್ರ ಒಂದು ಫ್ಯಾನ್ ಆಗಿರ್ತೇನೆ.
ಹ್ಮ್
ರವಿಚಂದ್ರ ಅದರಲ್ಲಿ ಸಿನಿಮಾದಲ್ಲಿ ಒಂದು ಎರಡು ಮೂರು ಬೇಕಿತ್ತು ಸರ್ ಈ ಥರ ಅಂದಾಗ ಪಾಪ ರವಿಚಂದ್ರ ಬಂದು ಆ್ಯಕ್ಟ್ ಮಾಡಿ ಫುಲ್ ಕೋಪ್ರೇಷನ್ ಕೊಟ್ಟೋದ್ರು.
ಹ್ಮ್ ಹ್ಮ್
ಹ್ಯಾಟ್ಸ್ ಆಫ್ ಟು. ಆಮೇಲೆ ನಮ್ಮನ್ನು ಯಾವ ರೀತಿ ಅಪೇಕ್ಷೆ ಪಡೋದಲ್ಲಿ ಚಿತ್ರರಂಗದಲ್ಲಿ ಸಿನಿಮಾಗಳು ಗೆಲ್ಲಬೇಕು, ಒಳ್ಳೆ ಸಿನಿಮಾ ಬೇಕು, ನಂದೇನಿದ್ರು ಇದು ಮಾಡ್ತಿದ್ದೆ ಅವ್ರು ಮಾಡಿಕೊಟ್ರು.
ಹ್ಮ್
ತುಂಬ ಜನ ನಮಗೆ ಇದರಲ್ಲಿ ಇಷ್ಟು ಜನ ಇದ್ದಾರೆ, ಹತ್ತೊಂಬತ್ತು ಜನ ಆರ್ಟಿಸ್ಟ್.
ಹ್ಮ್ ಅಂದರೆ ಡೈರೆಕ್ಟ್ರ್ ಏನೇನು ಕೇಳಿದಾರೆ ಎಲ್ಲವನ್ನೂ ಅಚ್ಚುಕಟ್ಟಾಗಿ ಕೊಟ್ಬಿಟ್ಟಿದ್ದೀರಾ.
ಡೈರೆಕ್ಟ್ರಿಗೆ ಏನು ಇಂಥದ್ದು.
ರವಿಚಂದ್ರನ್ ಸರ್ನ ಹೆಂಗೆ ಒಪ್ಪಿಸಿದ್ರಿ ಸರ್? ಅವರು ಕೂಡ ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ, ಅವರನ್ನ ಹೇಗೆ ಒಪ್ಪಿಸಿದ್ರಿ ಅಂತ ಹೇಳಿ.
ನಮ್ಮ ಕಥೆಯಲ್ಲಿ ಅವರು ಮೇಯ್ನ್ ಪಾತ್ರ ಆಗಿರ್ತಾರೆ, ಕತೆಗೆ ಮೈನ್ ಪಾತ್ರದಿಂದ.
ಹ್ಮ್ ಸೂಪರ್. ಹ್ಮ್
ಆಮೇಲೆ ನಾ ನಾರಾಯಣ್ ಸರ್, ರವಿ ಸರ್ ಮಾಡೋದು ಚೆಂದ, ಇನ್ಯಾರು ಮಾಡೋದು ಚೆನ್ನಾಗಿಲ್ಲ.
ಹ್ಮ್
ಯಾಕೆಂದರೆ ಒಂದು ಲವ್ವು, ಒಂದು ಪ್ರೇಮ, ಒಂದು ಇದು ಬೇಕು ಅಂದರೆ ರವಿಚಂದ್ರನೇ.
ಹ್ಮ್
ಅವರು ಬಿಟ್ಟು ಮಾಡೋಕ್ಕೆ ಇನ್ಯಾರ ಕೈಲಾಗಲ್ಲ, ಅವ್ರು ಇದ್ದರೆ ಚೆಂದ. ರವಿ ಸರ್ ಕೆಲಸ ಮಾಡಿಕೊಟ್ರು. ಎರಡನೇ ಮಾತಾಡಿ, ಏ ಭಾಳ ಯಾವ್ದು ಬೇಕಂದ್ರು ಬಂದು ಸಂಪೂರ್ಣ ಬಂದು ಅವರೇ ಬಂದು ಕಾಸ್ಟ್ಯೂಮ್ ತೊಗೊಂಬಂದು ಅವರೇ ಮಾಡಿ ನಮ್ಮ ಪ್ರೋತ್ಸಾಹ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಆ ವಿಷಯದಲ್ಲಿ ನಮ್ಮ ಇಂಡಸ್ಟ್ರಿ ತುಂಬ ಜನ ಪ್ರೋತ್ಸಾಹ ಕೊಡ್ತಾರೆ.
ಹ್ಮ್
It's very good understand. ನನಗೆ ಯಾಕೆಂದ್ರೆ ನಾನು ರೆಗ್ಯುಲರ್ ಪ್ರೊಡ್ಯೂಸರಿಂದ ನಮ್ಗೆ ಯಾರೂ ಇಲ್ಲ ಅನ್ನಲ್ಲ, ಎಲ್ಲರೂ ಮಾಡಿಕೊಡ್ತಾರೆ.
ಹ್ಮ್
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಸಿನಿಮಾ ಅಂದರೆ ನಿಮ್ಗೊಂಥರ ಪ್ರಾಣ ಅಂತಲೇ ಹೇಳ್ಬೋದು.
ವೆರಿ ಗುಡ್.
ಸಿನಿಮಾ ಅಂದರೆ ನಿಮ್ಗೆ ಕೆ ಮಂಜು ಅಂತ ಬಂದಾಗ ಸಿನಿಮಾ ನಿಮ್ಗೊಂಥರ ಹುಚ್ಚು ಸಿನಿಮಾ ಅಂದರೆ. ಇವನ್ ಅದು ಮಗನಿಗೂ ಕೂಡ ಬಂದ್ಬಿಟ್ಟಿದೆ, ಸಿನಿಮಾಗೋಸ್ಕರ ಏನು ಮಾಡೋದಕ್ಕೂ ಬೇಕಾದ್ರೆ ರೆಡಿ ಇರ್ತೀವಿ ಅಂತ ಹೇಳಿ. ಯಾಕೆ ಸರ್ ಅಷ್ಟೊಂದು ಹುಚ್ಚು ಸಿನಿಮಾ ಅಂದಮೇಲೆ ಪ್ರಾಣನೇ ಇಟ್ಬಿಟ್ಟಿದ್ದೀರಾ ನಾನು ಕಂಡಂತೆ?
ಏನಂದರೆ ಈ ಸಿನಿಮಾದಲ್ಲಿ ಮೆಸೇಜ್ಗಳು ಕೊಡ್ತೀವಿ ನಾವು ಸಮಾಜಕ್ಕೆ.
ಹ್ಞೂ
ಬರೀ ದುಡ್ಡು ಮಾಡೋದೇ ಒಂದೇ ಅಲ್ಲ, ಒಂದು ಸಮಾಜಕ್ಕೆ ಮೆಸೇಜ್ ಕೊಡಿ.
ಹ್ಞೂ
ಈ ಸಿನಿಮಾನ ಪ್ರತಿಯೊಂದು ಮನೇಲಿ ನೋಡ್ತಾರೆ, ನೋಡಬೇಕು. ನೋಡಿದ್ರೆ ಏನೊಂದು ಅರ್ಥ ಆಗುತ್ತೆ. ತಂದೆ ತಾಯಿ ಸಿಸ್ಟಮಾಗಿ ಬೆಳೆಸೋಲ್ಲ, ಮಕ್ಕಳ ಪ್ರೀತಿ ಇರಬೇಕು.
ಹ್ಞೂ
ಮಕ್ಕಳ ಆಸೆನ ಕೇಳಬೇಕು ಇವರು ತಂದೆ ತಾಯಿ.
ಹ್ಞೂ ಹ್ಞೂ
ನಾನು ನನ್ನ ಮಗ ಅದಲ್ಲ, ಮಕ್ಕಳು ಇವತ್ತಿನ ನಮ್ಮ ನಾವಿನ್ನು ಎಷ್ಟು ವರ್ಷ ಇರ್ತೀವಿ, ನಾವು ಒಂದು ಹದಿನೈದು ಇಪ್ಪತ್ತು ವರ್ಷ ಇರ್ತೀವಿ, ಫ್ಯೂಚರ್ ಬದುಕೋದು ಮಕ್ಕಳು.
ಹ್ಞೂ ಹ್ಞೂ
ಮಕ್ಳಿಗೆ ಅವ್ರಿಗೆ ಗೊತ್ತಿದ್ದು ನಾವು ಏನು ಮಾಡಬೇಕು ಅಂತ. ಆದ್ದರಿಂದ ನಾನು ಸಿನಿಮಾನ ಯಾವಾಗಲೂ ಯಾವಾಗಲೂ ಸಿನಿಮಾ ಇದೇ ನಾನು ತೊಗೊಂಡು ಬೇರೆ ಕಡೆ ಲ್ಯಾಂಡ್ ಇನ್ವೆಸ್ಟ್ಮೆಂಟ್ ಬಿಸ್ನೆಸ್ ಮಾಡೋದು ಒಂದಿಷ್ಟು ಟು ತ್ರೀ ಇರ್ತಿ.
ಹ್ಞೂ ಹ್ಞೂ ಹ್ಞೂ
ಸಿನಿಮಾಗೆ ಯಾಕೆ ತೆಗೆದು ನನಗೆ ಜನ ಯಾವತ್ತೂ ಕಾಪಾಡಿದರೆ, ನಮ್ಗೆ ಗೌರವಿಸಿದರೆ, ನಾನು ಬೆಳೆಸಿದ್ದಾರೆ, ನನ್ನ ಅರಸಿದ್ದಾರೆ.
ಹ್ಞೂ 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 ಹ್ಞೂ
ಆದರೆ ನಾನು ಸಿನಿಮಾ ಸಿನಿಮಾ ಬಿಡೋಲ್ಲ. ಸಿನಿಮಾ ಸದಾ ನನ್ನ ಉಸಿರು. ಎಷ್ಟೋ ಜನ ಹೇಳ್ತಾರೆ, ಏನು ಗುರು ಎಲ್ಲರೂ ಹೇಳ್ತಾರೆ, ಇಲ್ಲಮ್ಮ ನಮಗೆ ಕೈ ಹಿಡಿದಿದೆ.
ಹ್ಞೂ
ಆಮೇಲೆ ಇಲ್ಲಿ ಇದು ಒಳ್ಳೆ ವೃತ್ತಿ, ಇದ್ರ ವೇಸ್ಟೇಜ್ ತುಂಬ ಬರ್ತದೆ.
ಹ್ಞೂ ಹ್ಞೂ
ಅಂದರೆ ನಾವು ನೋಡ್ಕೊಂಬಿಡು ಯಾರ ಜೊತೆ ಮಾಡ್ತೀವಿ, ಎಲ್ಲಿರ್ತೀವಿ ಅನ್ನೋದು ಮುಖ್ಯ. ಅದರಿಂದ ಸಿನಿಮಾ ಮಾಡೋದು ಚೆನ್ನಾಗಿರ್ತದೆ, ನನಗಿಷ್ಟ.
ಹ್ಞೂ ಎಸ್ ಸರ್, ಜನರಿಗೆ ಹೇಳ್ಬಿಡಿ ಸರ್, ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಹೇಳಿ, ಥಿಯೇಟ್ರಲ್ಲೇ ನೋಡಬೇಕಾದಂಥ ಸಿನಿಮಾನ.
ಇಲ್ಲ ಏನಂದರೆ ಸಿನಿಮಾ ನಾವು ಯಾಕೆ ಥಿಯೇಟ್ರಿಗೆ ಬಂದು ನೋಡಿ ಅಂತೀವಿ ಅಂದರೆ, ಅಷ್ಟೊಂದು ವಿಸಲ್ ಲೈಟ್ ಹಾಕಿ ಸೌಂಡ್ ಕೊಟ್ಟು ಎಫೆಕ್ಟ್ ಕೊಟ್ಟು ಸೌಂಡು ಸ್ಟೀರಿಯೋ ಮಾಡಿರ್ತೀವಲ್ಲ, ಅದಕ್ಕೆ ಸಿನಿಮಾದ ಥಿಯೇಟ್ರಿಗೆ ಬಂದ್ರೆ ಇಷ್ಟೆಷ್ಟು ಮೊಬೈಲ್ ನೋಡೋದು ಏನೋ ಒಂದು ತುಣುಕು ನೋಡೋಕ್ಕೆ ಚೆಂದ, ಟೋಟ್ಲ್ ಸಿನಿಮಾ ನೋಡೋಕೆ ಚೆಂದ.
ಹಾಂ
ಆದರೆ ಜನ ಸಾಮಾನ್ಯ ಕನ್ನಡ ಸಿನಿಮಾನ ಪ್ರೋತ್ಸಾಹಿಸೋರೆ ಪ್ರೋತ್ಸಾಹ ಮಾಡ್ತಾರೆ. ಅದರಿಂದ ಎಲ್ಲರೂ ಕನ್ನಡ ಸಿನಿಮಾನ ಸಿನಿಮಾಗಳನ್ನ ಬೆರೆಸಿ ಅರಸಿ ನೋಡಿ. ಯಾಕೆಂದರೆ ಇವತ್ತು ನಮ್ಮ ಕನ್ನಡ ಚಿತ್ರರಂಗ ಭಾರತ ಚಿತ್ರರಂಗದಲ್ಲಿ ಹೆಸರು ಮಾಡ್ತಾಯಿದೆ. ಒಳ್ಳೊಳ್ಳೆ ಸಿನಿಮಾ ಬರ್ತಾಯಿದೆ. ಹುಡುಗರಿಗೆ ಪ್ರೋತ್ಸಾಹ ಕೊಡಿ. ಈ ಸಿನಿಮಾದ ಈ ಪ ನಮ್ಮ ಮಾರುತ ಸಿನಿಮಾದಲ್ಲಿ ತುಂಬ ಅದ್ಭುತವಾದ ಕಲಾವಿದರು ಎಲ್ಲರೂ ಇದ್ದಾರೆ. ಒಂದೊಳ್ಳೆ ಸಿನಿಮಾ ಮಾಡಿ, ಕಂಟೆಂಟ್ ಓಡಿ ಸಿನಿಮಾ, ಆಮೇಲೆ with family cinema, family audience ದಯವಿಟ್ಟು ಬರಬೇಕು. ಆ್ಯಕ್ಚುಲಿ ನಾನು ಅಕ್ಟೋಬರ್ ಮೂವತ್ತೊಂದು ಅಂದ್ಕೊಂಡಿದ್ದು, ಕೆಲವು ಕಾರಣದಿಂದ ಬೇಡ ಅಂದ್ಬಿಟ್ಟು ನವಂಬರ್ ಇಪ್ಪತ್ತು ನವಂಬರ್ ಇಪ್ಪತ್ತು ನಮ್ಮ ರಮೇಶ್ ಯಾದವ್ ಅವರು ಅವರೊಂದು ಸಿನಿಮಾ ಮಾಡಿ ದಾಸ ಅಂತ, ನಮ್ಮ ದರ್ಶನ್ ಅವ್ರ ದಾಸ ಅವತ್ತೇ ರಿಲೀಸ್ ಆಗಿದ್ದು.
ಹೌದು. ಹ್ಮ್ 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 ಹ್ಮ್
ಸರ್ ಸೆಂಟಿಮೆಂಟಾಗಿ ನಂಗೆ ದಾಸ ಹಿಟ್ಟಾಗಿದ್ದು ಇಪ್ಪತ್ತೊಂದು ಸರ್, ನವಂಬರ್ ಇಪ್ಪ ಮಾಡೋಣ ಅಂದೆ.
ಹ್ಮ್ ಹ್ಮ್
ಯಾಕೆಂದರೆ ಅವರು ದರ್ಶನ್ ಸಿನಿಮಾನ ನವಂಬರ್ ಇಪ್ಪತ್ತೊಂದು ರಮೇಶ್ ಯಾದವ್ ಪ್ರೊಡ್ಯೂಸರ್, ಆ ಸೆಂಟಿಮೆಂಟ್ ಇರೋದ್ರಿಂದ ನಾವು ಅವತ್ತೇ ಬಿಡ್ತಾಯಿದ್ದೀನಿ.
ಹ್ಮ್ ಹ್ಮ್
ಒಂದು ದೊಡ್ಡ ನಿರೀಕ್ಷೆಯಲ್ಲಿದ್ದೀನಿ. ಪ್ರೇಕ್ಷಕ ಪ್ರಭುಗಳು ನಮ್ಮ ಕೈ ಹಿಡಿತಾರೆ. ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ ನಿಮಗೆ. ನಿಮಗೆ ನೀವು ಕೊಡೋ ದುಡ್ಡಿಗೆ ಮೋಸ ಆಗಲ್ಲ. ಒಳ್ಳೆ ಸಿನಿಮಾ, ಎಂಟರ್ಟೈನ್ಮೆಂಟ್ ಸಿನಿಮಾ ನೋಡಿ ಅರಸಿ ಆರೈಸಿ ಅಂತೇಳಿ.
ಎಸ್ ಸರ್, ಹಂಡ್ರೆಡ್ ಪರ್ಸೆಂಟ್ ಜನ ಈ ಸಿನಿಮಾ ಮಾರುತ ಸಿನಿಮಾವನ್ನು ಪ್ರೀತಿಯಿಂದ ಒಪ್ಕೊಳ್ತಾರೆ, ಅಪ್ಕೊಳ್ತಾರೆ. ಎಲ್ಲರೂ ಕೂಡ ಥಿಯೇಟರ್ಗೆ ಬಂದು ನೋಡ್ತಾರೆ ಅನ್ನೋ ಒಂದು ಭರವಸೆ ಖಂಡಿತ ಇದೆ. ನಮ್ಮ Zee Kannada News ಕಡೆಯಿಂದಲೂ ಕೂಡ ಮಾರುತ ಸಿನಿಮಾಗೆ all the best sir.
Thank you. Youth don't miss. ನೀವೆಲ್ಲ ಕಾಲೇಜ್ ಹುಡುಗ ಹುಡುಗಿರು, ನೀವು ಲವ್ ಮಾಡೋದು ಇದು ಇದು ಈ ಸಿನಿಮಾದಲ್ಲಿ ಇದು ಲವ್ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಲವ್ ಇರಬೇಕು ಅಂತ ಈ ಸಿನಿಮಾದಲ್ಲಿ ನೋಡಿ ನಿಮ್ಗೆ ಅರ್ಥ ಆಗುತ್ತೆ.